ಮಹಾರಾಷ್ಟ್ರದಲ್ಲಿ ಅಧಿಕಾರ ಸ್ವೀಕರಿಸ್ತಾ ಇದ್ದಂತೆ ajit pawar ನಿರಾಳರಾಗಿದ್ದಾರೆ. ಅಜಿತ್ ಮೇಲಿನ 1000 ಕೋಟಿ ಬೇನಾಮಿ ಆಸ್ತಿ ಆರೋಪ ಮುಕ್ತರಾಗಿದ್ದಾರೆ ಅವರು. 1,000 ಕೋಟಿ ರೂಪಾಯಿಗಳ ಬೇನಾಮಿ ಆಸ್ತಿ ವಿಚಾರದಲ್ಲಿ ಇದೇ ajit pawar ಅವರು ಮಹಾರಾಷ್ಟ್ರದ ನೂತನ DCM ಆಗಿ ಅಧಿಕಾರ ಸ್ವೀಕರಿಸ್ತಾ ಇದ್ದಂತೆಯೇ ಮುಕ್ತ ಮುಕ್ತ ಮುಕ್ತ. 1000 ಕೋಟಿಯ ಬೇನಾಮಿ ಆಸ್ತಿ ವಿಚಾರ ರೀ ಇದು. 1,000 ಕೋಟಿ, 1000 ಕ್ರೋರ್. ಇಂಥ ಒಂದು ಆರೋಪದಿಂದ ಮಹಾರಾಷ್ಟ್ರದಲ್ಲಿ BJPಯೊಂದಿಗೆ ಮೈತ್ರಿಯಾಗಿ ಸರ್ಕಾರ ರಚನೆ ಆಗುತ್ತಿದ್ದಂತೆಯೇ DCM ಪಟ್ಟ ಅಲಂಕರಿಸ್ತಾ ಇದ್ದಂತಹ 24 ಗಂಟೆಗಳು ಕಳೆಯುವ ಹೊತ್ತಿಗೆ ಮುಂಚೆಯೇ ajit pawar ಅವರು ಇದೀಗ ಅವರ 1000 ಕೋಟಿ ಬೇನಾಮಿ ಆಸ್ತಿ ಅವರಿಗೆ ವಾಪಸ್. ದೆಹಲಿಯ ಆದಾಯ ತೆರಿಗೆ ಇಲಾಖೆ ಟ್ರಿಬ್ಯುನಲ್ ಕಡೆಯಿಂದ ಬಂದಿರತಕ್ಕಂಥ ಆದೇಶ ಇದು. 2021ರಲ್ಲಿ ಅಜಿತ್ ಆಸ್ತಿಯನ್ನು ವಶಕ್ಕೆ ಪಡೆದಿದ್ದು ಆದಾಯ ತೆರಿಗೆ ಇಲಾಖೆ. Be it IT or be it ED, ITನೋ EDನೋ ಈ ಇಲಾಖೆಗಳ ಬಗ್ಗೆ ಇನ್ ಜನರಲ್ ವಿಪಕ್ಷಗಳು ಒಂದು ಆರೋಪವನ್ನು ಮಾಡ್ತವೆ. ಇವರು ಸಾವಿರಗಟ್ಟಲೆ 10,000ಗಟ್ಟಲೆ ರೇಡ್ ಮಾಡ್ತಾರೆ, ದಾಳಿ ಮಾಡ್ತಾರೆ, ವಿಪಕ್ಷಗಳನ್ನೇ ಟಾರ್ಗೆಟ್ ಮಾಡ್ತಾರೆ, ಫೈನ್, ನೋ ಇಶ್ಯೂ. ಆದರೆ ದಾಳಿ ಮಾಡಿದ ಮೇಲೆ ಶಿಕ್ಷೆ ಕೊಡಿಸ್ಬೇಕಲ್ವಾ? 1000 ದಾಳಿ ಮಾಡಿ 3000 ದಾಳಿಗಳಾಗಿ 1800 ರೇಡ್ಗಳಾಗಿ 1400 ಚಿಲ್ಲರೆ ಕೇಸ್ಗೆ ಸಂಬಂಧಪಟ್ಟಂತೆ 1800 ರೇಡ್ಗಳನ್ನು ಮಾಡ್ತಾರೆ. ಶಿಕ್ಷೆ ಕೊಡಿಸಿರೋ ಪ್ರಮಾಣ ಚೆಕ್ ಮಾಡಿಬಿಟ್ರೆ 9 ಕೇಸಲ್ಲಿ ಶಿಕ್ಷೆ ಆಗುತ್ತೆ, ಬರೀ 9 ಕೇಸಲ್ಲಿ. ಅಂದರೆ ಉಳಿದ ರೇಡ್ಗಳ ಕಥೆ ಏನು? ಪೊಲಿಟಿಕಲ್ ರೇಡ್ಸ ಇವೆಲ್ಲವೂ ಅಂತೇಳಿ ವಿಪಕ್ಷಗಳು ಯಾವಾಗಲೂ ಆರೋಪವನ್ನು ಮಾಡ್ತಾ ಇರ್ತವೆ, ವಿತ್ ಡೇಟಾ ಅಥವಾ ಅಂಕಿಅಂಶಗಳ ಸಮೇತ. ಸೊ ಹೀಗಿದ್ದಾಗ ajit pawar ಅವ್ರ ಮೇಲೆ ಅವರು CM ಆಗಿದ್ದ ಕಾಲದಲ್ಲಿ ಅಕ್ರಮವಾಗಿ ಈ ಥರದ ಆಸ್ತಿಯನ್ನು ಪಡ್ಕೊಂಡ್ಬಿಟ್ರು, ಭ್ರಷ್ಟಾಚಾರ ಮಾಡಿದರು, ಸಾವಿರಾರು ಕೋಟಿ ಲೂಟಿ ಮಾಡಿದ್ರು, ಎಲ್ಲ ಆರೋಪಗಳು ಕೇಳಿ ಬಂತು. ತದನಂತರದಲ್ಲಿ ಆದಾಯ ತೆರಿಗೆ ಇಲಾಖೆ 2021ನಲ್ಲಿ ಅಜಿತ್ ಆಸ್ತಿಯವರನ್ನು ವಶಕ್ಕೆ ಪಡ್ಕೊಂಡಿತ್ತು. ಅಜಿತ್ ಪತ್ನಿ ಸುನೇತ್ರ, ಪುತ್ರ ಪಾರ್ಥ ಇವರ ಆಸ್ತಿಯನ್ನು ಕೂಡ ವಶಕ್ಕೆ ಪಡ್ಕೊಂಡಿತ್ತು ಆದಾಯ ತೆರಿಗೆ ಇಲಾಖೆ. ಈಗ ಅಜಿತ್ BJPಯೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದಾರೆ, ಅವರ ಒಂದು ಪಕ್ಷ ಮೈತ್ರಿ ಮಾಡಿಕೊಂಡ ಮೇಲೆ ಸರ್ಕಾರ ರಚನೆ ಆಯಿತು. ಈಗ ಮಹಾರಾಷ್ಟ್ರದ ನೂತನ DCM ಆಗಿ ajit pawar ಅಲಂಕಾರ ಅಂದರು ಹುದ್ದೆಯನ್ನು ಅಲಂಕರಿಸ್ತಾ ಇದ್ದಾರೆ. ಈಗ ಇಮ್ಮಿಡಿಯೇಟ್ಲಿ ಗೊತ್ತಿಲ್ಲ, ಕಾಕತಾಳೀಯವಾ, we don't know, ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಅದಕ್ಕೂ ಇದಕ್ಕೂ ಹೋಲಿಕೆ ಆಗ್ತಿದೆ ಅಂತ, ಸಮಯದ ಹೋಲಿಕೆ ಆಯಿತು ಅಂತ ಬೇನಾಮಿ ಆಸ್ತಿ ಆರೋಪವನ್ನು ಮುಕ್ತಗೊಳಿಸಿ ಆದೇಶ ಹೊರಬಿದ್ದಿದೆ. ಆಸ್ತಿಯಲ್ಲೆಲ್ಲೂ ಅಕ್ರಮ ಕಂಡು ಬಂದಿಲ್ಲ, IT ಇಲಾಖೆ ಸಾಬೀತುಪಡಿಸಿಲ್ಲ, IT ಇಲಾಖೆಯಿಂದ ಯಾವುದೇ ತರಹದ ಸಾಕ್ಷ್ಯಗಳು ಸಿಕ್ಕಿಲ್ಲ, ಪ್ರಸ್ತುತಪಡಿಸಿಲ್ಲ, ಹಾಗಾಗಿ ಆರೋಪ ಮುಕ್ತ ಮಾಡ್ತಾ ಇದ್ದೀವಿ ಅಂತೇಳಿ ಟ್ರಿಬ್ಯುನಲ್ ಹೇಳಿಬಿಟ್ಟಿದೆ. ಅಧಿಕಾರದಲ್ಲಿದ್ದಾಗ ಇದೇ ajit pawar ಅವರ ಕುಟುಂಬ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಅಂತ ಆರೋಪ ಇತ್ತು. 70,000 ಕೋಟಿ ಕೇಸರಿ ಇದು, ಒಂದೆರಡಲ್ಲ, 70,000 ಕ್ರೋರ್ ಅಕ್ರಮ ಮಾಡಿದ್ದಾರೆ ajit pawar ಅಂತ ಹೇಳಿ ಆರೋಪ ಕೇಳಿ ಬಂದಿದ್ದು. ಅಕ್ರಮ ಸಂಪತ್ತು, ಅಕ್ರಮ ಹಣ ವರ್ಗಾವಣೆ ಬಗ್ಗೆ IT EDಯಲ್ಲಿ ಪ್ರಕರಣ ದಾಖಲಾಗುತ್ತೆ. 2021 ಅಕ್ಟೋಬರ್ 7 ಅವತ್ತು IT ಇಲಾಖೆಯಿಂದ ದಾಳಿಯಾಗುತ್ತೆ, ಸಂಪತ್ತನ್ನು ವಶಕ್ಕೆ ಪಡ್ಕೊಳ್ತಾರೆ. ajit pawar ಪತ್ನಿ ಪುತ್ರನ ಹೆಸರಿನ ಸಂಪತ್ತನ್ನು IT ವಶಕ್ಕೆ ಪಡ್ಕೊಂಡಿತ್ತು. ಕೆಲವು ಕೇಸ್ಗಳಲ್ಲಿ ಏನಾಗಿದೆ, ಐಟಿಗೋ ಇಡಿಗೋ 50 ಪೈಸಾ ಸಿಕ್ಕಿಲ್ಲ. 1.5 ವರ್ಷ ಜೈಲಲ್ಲಿದ್ದವರಿದ್ದಾರೆ ಇದೇ ದೇಶದಲ್ಲಿ. 50 ಪೈಸಾ ಸಿಕ್ಕಿಲ್ಲ ಕೆಲವರ ಮನೆಗಳಲ್ಲಿ. ನೋಡಿ ಹೇಗಿದೆ ಐರನಿ. 50 ಪೈಸಾ ಸಿಕ್ಕಿಲ್ಲ ಒಬ್ಬರ ಮನೆಯಲ್ಲಿ, 4 ಆಣಿ ಸಿಕ್ಕಿಲ್ಲ, 1.5 ವರ್ಷ ಜೈಲಲ್ಲಿದ್ದರು. ಇಲ್ಲಿ ನೋಡಿದ್ರೆ ಸಾವಿರಾರು ಕೋಟಿ ಆಸ್ತಿ ಸಿಕ್ತು, ಸಂಪತ್ತು ಸಿಕ್ತು, ಹಣ ಸಿಕ್ತು, ಚಿನ್ನ ಬೆಳ್ಳಿ ಮಾಮೂಲಿ ಅವೆಲ್ಲವೂ ಕೂಡ ಎಲ್ಲ ವಶಕ್ಕೆ ಪಡ್ಕೊಂಡಿತ್ತು. 400 ಕೋಟಿ ರೂಪಾಯಿ ಮೌಲ್ಯದ ಜಾರಂದೇಶ್ವರ ಸಕ್ಕರೆ ಕಾರ್ಖಾನೆ ವಶಕ್ಕೆ ಪಡ್ಕೊಳ್ತಾರೆ ಇವರು. ದಕ್ಷಿಣ ದೆಹಲಿ 20 ಕೋಟಿ ಮೌಲ್ಯದ ಜಮೀನು ವಶಕ್ಕೆ ಪಡ್ಕೊಳ್ತಾರೆ. ಪಾರ್ಥಾ ಪವಾರ್ಗೆ ಸೇರಿದಂಥ 25 ಕೋಟಿ ಮೌಲ್ಯದ ನಿರ್ಮಲ್ ಕಚೇರಿ ವಶಕ್ಕೆ ಪಡ್ಕೊಳ್ತಾರೆ. ಗೋವಾದಲ್ಲಿ 250 ಕೋಟಿ ಮೌಲ್ಯದ ನಿಲಯ ರೆಸಾರ್ಟ್ ವಶಕ್ಕೆ ಪಡ್ಕೊಳ್ತಾರೆ. ಪುಣೆ, ಮುಂಬೈ ಸೇರಿದಂತೆ ಮಹಾರಾಷ್ಟ್ರದ 27 ಬೇರೆ ಬೇರೆ ಸ್ಥಳಗಳಲ್ಲಿ ಭೂಮಿ ವಶಕ್ಕೆ ಪಡ್ಕೊಳ್ತಾರೆ. ಆದರೆ ಈಗ ಹೇಳ್ತಿದ್ದಾರೆ ಸಾಕ್ಷ್ಯ ಇಲ್ಲ ಅಂತ ಹೇಳಿ. ಫೈನ್, ನಂಬೋಣ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಪಕ್ಷಗಳು ಇದನ್ನೇ ಹೇಳ್ತಾ ಇವೆ. BJPಗೆ ಸೇರಿದ್ರೆ ಆಯ್ತಲ್ಲಪ್ಪ, BJPಗೆ ಸೇರಿದ್ರೆ ಮುಗೀತು, ಎಲ್ಲ ಅವರಿಗೆ ವಾಪಸ್ ಸಿಕ್ಕಿಬಿಡುತ್ತೆ, ಕ್ಲೀನ್ ಆಗಿಬಿಡ್ತಾರೆ ಅವರು, ವಾಷಿಂಗ್ ಮಷೀನ್ ಅಂತ ಅವರೊಂದು ಕಡೆ ಹೇಳ್ತಾ ಇದ್ದಾರೆ. ನೋಡಿ, ಇದೇ ajit pawar ಸಂಪತ್ತು ವಾಪಸಾತಿಯ ಬಗ್ಗೆ ಸಂಜಯ್ ರಾವತ್ ಕಿಡಿಕಾರಿದ್ದಾರೆ. ಇಲ್ಲಿ ರಾಜ್ಯಸಭೆಯಲ್ಲಿ 50,000 ರೂಪಾಯಿ ಹಣ ಸಿಕ್ಕಿದ್ದಕ್ಕೆ ಕೋಲಾಹಲ ನಡೀತು. ಇಲ್ಲಿ ಸಾವಿರಾರು ಕೋಟಿ ಕಪ್ಪು ಹಣ ಆಸ್ತಿ ವಾಪಸ್ ಕೊಡ್ತಾ ಇದ್ದಾರೆ. ನಾನು ವಾಸ ಮಾಡುವ ಮನೆಯೂ ಕೂಡ ಇವತ್ತಿಗೆ ಇಡೀ ವಶದಲ್ಲೇ ಇದೆ. ನನ್ನ ವಿರುದ್ಧ ಅಕ್ರಮ ಹಣ ವರ್ಗಾವಣೆ ಬಗ್ಗೆ ಯಾವುದೇ ಕೇಸೇ ಇಲ್ಲ, ನನ್ನ ಮನೆ ಬಿಟ್ಕೊಟ್ಬಿಡ್ರಪ್ಪ ಅಂತ ಕೇಳಿದ್ರೆ ಮತ್ತು BJPಗೆ ಬನ್ನಿ ಅಂತ ಕರೀತಾ ಇದ್ದಾರೆ ಇವರು. ವಿಪಕ್ಷ ನಾಯಕರ ವಿರುದ್ಧವಾಗಿ ಸುಳ್ಳು ಕೇಸು ದಾಖಲು ಮಾಡಿ ಕಿರುಕುಳ ಕೊಡ್ತಾ ಇದ್ದಾರೆ. BJP ಸೇರಿದ್ರೆ ಎಂತಹ ಪ್ರಕರಣದಿಂದ ಮುಕ್ತ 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 ಭಾಗ್ಯ ಅಂತ ಹೇಳಿ ಆರೋಪವನ್ನು ಸಂಜಯ್ ರಾವತ್ ಮಾಡಿದ್ದಾರೆ.
मशीन में डाल दिया, 300 करोड़ की प्रॉपर्टी फ्री कर दी। अजीत दादा पवार कल शपथ ली बीजेपी के साथ मोदी जी के उपस्थिति में। जिस मोदी जी ने अजीत दादा पवार के ऊपर 70,000 करोड़ घोटाले का आरोप किया था, सिंचन घोटाला, और उसी पैसे से ये प्रॉपर्टी लिया, ऐसा आरोप था उनके ऊपर। आप 2 या 3 दिन में ईडी इनकम टैक्स ने उनकी प्रॉपर्टी क्लियर कर दी। बीजेपी में आइए, हमसे हाथ मिलाइए और जो काला धन है सफेद करिए। वहां पार्लियामेंट में 50,000 रुपए का एक बंडल मिल गया तो हंगामा होता है, या 1-1 हजार 2-2 हजार करोड़ का ब्लैक मनी से जो बनाई हुई प्रॉपर्टी आपने क्लियर कर दी। मेरा भी जिस घर में मैं रहता हूं वो घर भी ईडी के कब्जे में है, मुंबई में छोटा सा घर है, मैं रहता हूं वो मकान। कोई मनी लॉन्ड्रिंग का केस नहीं है, सेशन कोर्ट ने क्लियर कहा है। मैं बोल रहा हूं, मैं और मेरे बच्चे उस घर में रहते हो, वो घर क्लियर कर दीजिए। मुझे बोलता है बीजेपी में आइए, ये खेल चल रहा है। हमने कहा आप लीजिए घर, मैं पार्टी नहीं छोड़ूंगा।